ಪರಮ ಪೂಜ್ಯ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚರಣಕಮಲಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ನೆರೆದಂಥ ಎಲ್ಲ ಸೋದರ ಸೋದರಿಯರೇ, ಪತ್ರಕರ್ತ ಬಂಧುಗಳೇ, ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. 16 ವರ್ಷದ ಹಿಂದೆ ಪರಮಪೂಜ್ಯ ಗುರುಗಳು ಪಟ್ಟಾಭಿಷೇಕವನ್ನು ಮಾಡಿ ಈ ಸಂಸ್ಥಾನವನ್ನು ದೇಶದ ಉದ್ದಾಗಲಕ್ಕೆ ಕೊಂಡೊಯ್ಯುವಂಥ ಕೆಲಸವನ್ನು ಮಾಡಬೇಕು. ಎಲ್ಲ ಭಕ್ತಾದಿಗಳಿಗೆ ಆ ಸಂದರ್ಭದಲ್ಲಿ ಮಾರ್ಗದರ್ಶನವನ್ನು ಮಾಡಬೇಕು, ಎಲ್ಲರನ್ನ ಮುಂಚೂಣಿಗೆ ತರಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ 16 ವರ್ಷನೂ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಗುರುಗಳಿಗೆ ಶರಣಾಗಬೇಕು. ಗುರುಗಳ ಉದ್ದೇಶ ಇಷ್ಟೇ, ಹಿಂದಿನ ಗುರುಗಳ ಮಾರ್ಗದರ್ಶನದಂತೆ ದೇಶದ ಉದ್ದಗಲಕ್ಕೂ ಮಠಗಳನ್ನು ಮಾಡಿ ಆ ಸಂದರ್ಭದಲ್ಲಿ ಅಲ್ಲಲ್ಲಿ ಧರ್ಮ ಕಾರ್ಯಗಳನ್ನು ನಡಿಬೇಕು. ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಬೇಕು, ಆಶೀರ್ವಾದ ಮಾಡಬೇಕು. ನಾವು ಆಗಾಗ ಎಲ್ಲಾದರೂ ವ್ಯತ್ಯಾಸ ಮಾಡ್ಕೊಳ್ತೇವೆ ಅಥವಾ ಮಾಡ್ತೇವೆ ಅಥವಾ ಆಗಿಬಿಡ್ತದೆ. ಅಂಥ ಸಂದರ್ಭದಲ್ಲಿ ನಮ್ಮನ್ನು ಸರಿದಾರಿಗೆ ತಗೊಂಡು ಹೋಗುವಂಥ ಕೆಲಸವನ್ನು 16 ವರ್ಷ ಎಲ್ಲೂ ವ್ಯತ್ಯಾಸ ಆಗದೆ ಸಂಪೂರ್ಣವಾಗಿ ನಮಗಾಗಿ, ಮಠಕ್ಕಾಗಿ ತ್ಯಾಗ ಮಾಡಿದಂಥವ್ರು.
ಅವ್ರದ್ದು ಯಾವ ಉದ್ದೇಶ ಇರೋದಿಲ್ಲ. ನಮ್ಮದೆಲ್ಲ ಏನೇ ಉದ್ದೇಶ ಇಲ್ಲ ಅಂದರೂ ಹೇಳ್ಕೊಳ್ಳಿಕ್ಕೆ ಆಗದೇ ಇದ್ದರೂ ಏನಾದರೂ ಒಂದೊಂದು ಆಸೆ ಅಥವಾ ಉದ್ದೇಶ ಇರ್ತದೆ, ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ಉದ್ದೇಶ ಇಲ್ಲದೆ ಮಾಡಲಿಕ್ಕೆ ಸಾಧ್ಯನೂ ಇಲ್ಲ, ಮನುಷ್ಯರೇ ಹಾಗೆ. ಆದರೆ ಗುರುಗಳು ಹಾಗಲ್ಲ. ಗುರುಗಳ ಉದ್ದೇಶ ಶಿಷ್ಯಂದಿರು ಒಳ್ಳೇದಾಗಬೇಕು, ಎಲ್ಲರೂ ಅಭಿವೃದ್ಧಿ ಆಗಬೇಕು, ಭಗವಂತನ ಪ್ರೇರಣೆಯಿಂದ, ಗುರುಗಳ ಆಶೀರ್ವಾದದಿಂದ ಒಳ್ಳೊಳ್ಳೆ ಮಾರ್ಗದರ್ಶನವನ್ನು ಕೊಟ್ಟು ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಏನೂ ಆಸೆ ಇಲ್ಲದೆ, ಅವರಿಗೆ ಯಾವುದೇ ಉದ್ದೇಶ ಇರೋದಿಲ್ಲ. ನಾನು ಇನ್ನೊಂದು ಸಲ ಹೇಳಿದ್ದೆ, ಮಠ ನಮ್ಮದು, ಈ ಮಠದ ಶಿಷ್ಯಂದಿರು ನಾವೆಲ್ಲರೂ ಒಂದೇ, ಗುರುಗಳಿಗೆಲ್ಲೂ ವ್ಯತ್ಯಾಸ ಇಲ್ಲ. ಅವರ ಮಾರ್ಗದರ್ಶನ, ಅವರ ಆಶೀರ್ವಾದ. ಅವ್ರಿಗೂ ಏನಾದರೂ ಆಸೆ ಇದೆ ಅಂದರೆ ಇಷ್ಟೇ, ನಮ್ಮ ಶಿಷ್ಯಂದಿರು ಎತ್ತರಕ್ಕೆ ಬೆಳೀಬೇಕು, ಅವರ ಆಸೆ. ಅದು ಆಗ್ತಾ ಇದೆ ಕಾಲ ಕಾಲಕ್ಕೆ, ಎಲ್ಲೂ ವ್ಯತ್ಯಾಸ ಆಗದೆ ಎಲ್ಲ ರೀತಿಯಿಂದ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಎಲ್ಲರಿಗೂ ಆಶೀರ್ವಾದವನ್ನು ಮಾಡಿ ಹೇಳಿದ್ರು. ಹೇಳುವಾಗ ಅಯೋಧ್ಯೆಯಲ್ಲಿ ಮಾಡಿದ್ದಾರೆ ಅಂತೇಳಿ, ನೆಕ್ಸ್ಟ್ ತಿರುಪತಿಲೂ ಆಗ್ತದೆ. 9 ಶಾಖಾ ಮಠ ಇಂದಿನ ಗುರುಗಳ ಮಾರ್ಗದರ್ಶನ, ಅವರ ಆಸೆ. ಈ ಗುರುಗಳು ಈಡೇರಿಸ್ತಾರೆ, 9 ಕಡೆ ಶಾಖಾ ಮಠ ಆಗ್ತದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಮಗೆ ಭಾಳ ಧೈರ್ಯ ಬಂದಿದ್ದು ಭಟ್ಕಳದಲ್ಲಿ ಎಲ್ಲ ನಾಮಧಾರಿಗಳು ಜೊತೆಯಲ್ಲಿ ಎಲ್ಲ ಜಾತಿಯವರನ್ನು ತಗೊಂಡು ವಿಜೃಂಭಣೆಯಿಂದ, ನಾವು ಎಣಿಸ್ಕೊಳ್ಳಿಲ್ಲ, ಆಸೆ ಇತ್ತು, ಎಣಿಸ್ಕೊಳ್ಳಿಲ್ಲ, ಎಣಿಸದೇ ಇದ್ದಷ್ಟು ಯೋಚನೆನೂ ಮಾಡಲಿಲ್ಲ. ಅಷ್ಟು ಲಕ್ಷಗಟ್ಟಲೆ ಜನ 41 ದಿನಕ್ಕೆ ಬಂದು ಗುರುಗಳ ಆಶೀರ್ವಾದವನ್ನು ತಗೊಂಡೋದ್ರು. ಅದಕ್ಕಿಂತ ಪುಣ್ಯದ ಕೆಲಸ ಬೇರೆ ಯಾವುದೂ ಇಲ್ಲ. ಗುರುಗಳಿಗೂ ಅಷ್ಟೇ ಖುಷಿಯಾಗಿದೆ, ನಾನು ತಿಳ್ಕೊಂಡಿದ್ದೇನೆ. ಗುರುಗಳ ಆಸೆನೂ ಅಷ್ಟೇ ಇತ್ತು, ಲಕ್ಷಗಟ್ಟಲೆ ಜನ ಬಂದು ಹೋಗಬೇಕು, ಶಿಷ್ಯಂದಿರು ಜಾಸ್ತಿ ಆಗಬೇಕು, ಎಲ್ಲರೂ ಒಮ್ಮತದಲ್ಲಿ ಇರಬೇಕು, ಎಲ್ಲರೂ ಸೇರಿಕೊಂಡು ಒಳ್ಳೊಳ್ಳೆ ಕೆಲಸವನ್ನು ಮಾಡಬೇಕು ಅಂದೇಳಿ ಅದಾಗಿದೆ, ಮುಂದೆ ಆಗ್ತದೆ ಅನ್ನುವಂಥ ವಿಶ್ವಾಸವನ್ನು ಹೇಳ್ತಾ, ಗುರುಗಳು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ, ನಾವು ಯಾವಾಗಲೂ ಗುರುಗಳ ಜೊತೆ ಇರಲೇಬೇಕು. ಎಲ್ಲರಿಗೂ ಒಳ್ಳೆಯದನ್ನು ಆಗಲಿ ಅಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಗುರುಗಳಲ್ಲಿ ಮತ್ತೆ ಮತ್ತೆ ವಿನಂತಿ, ಎಲ್ಲರ ಆಸೆ ಇದೆ ಮತ್ತೆ ಭಟ್ಕಳದಲ್ಲಿ ಚತುರ್ಮಾಸ ಆಗಬೇಕು ಅಂದೇಳಿ. ನಿಮ್ಮ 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 ಆಸೆಗೆ ನಮ್ಮದು ಅಭ್ಯಂತರ ಇಲ್ಲ, ಆದರೆ ಸಂತೋಷ 41 ದಿನ ನಿಮ್ಮ ಜೊತೆ ಮತ್ತೆ ಇರ್ಬೋದು, ಅತಿ ಹೆಚ್ಚು ಸಮಯವನ್ನು ನಿಮ್ಮ ಜೊತೆ ಕಳಿಬೋದು. ನನ್ನ ಹತ್ರ ಹೆಚ್ಚು ಸಮಯ ಕಳೀಲಿಕ್ಕಾಗಲಿಲ್ಲ, ಆದರೆ ನಮ್ಮ ತಾಲೂಕಿನ ಮುಖಂಡರು ಎಲ್ಲರೂ ಹೆಚ್ಚು ಸಮಯವನ್ನು ನಿಮ್ಮ ಜೊತೆ ಕಳೆದಿದ್ದಾರೆ. ನಮ್ಮ ಹತ್ರ ಆಗಲಿಲ್ಲ, ಯಾಕೆಂದರೆ ನಾನು ಆ ಕಡೆ ಈ ಕಡೆಯಲ್ಲಿ ಭಾಳ ಕಮ್ಮಿ ಸಮಯ ಆಯಿತು. ಆದರೂ ನಾನು ಇಲ್ಲಿಯೂ ಮತ್ತೆ ಪುನಃ ನಾನು ಭಟ್ಕಳದ ಎಲ್ಲ ಜನರಿಗೆ ಅಥವಾ ವಿಶೇಷವಾಗಿ ನಾಮಧಾರಿ ನಾಯಕರಿಗೆ ನಾನು ಅಭಿನಂದಿಸ್ತೇನೆ. ಭಾಳ ಸಂತೋಷ ಆಗಿದೆ. ಗುರುಗಳಿಗೆ ಸಂತೋಷ ಆಯಿತು ಅಂದರೆ ಶಿಷ್ಯಂದಿರಿಗೆ ಎಲ್ಲ ಕೆಲಸ ಎಲ್ಲನೂ ಸಕ್ಸಸ್ ಆಗ್ತದೆ ಅಂದೇಳಿ ವೇದದಲ್ಲೇ ಇದೆ, ಪುರಾಣದಲ್ಲೂ ಇದೆ. ಗುರುಗಳ ಸಂತೋಷ, ಗುರುಗಳ ಖುಷಿ ಶಿಷ್ಯಂದಿರಿಗೆ ಅಭಿವೃದ್ಧಿಯ ಮುನ್ಸೂಚನೆ ಅಂದೇಳಿ ಇದೆ.